ಇಲ್ಲಿ ಇಡ್ತಿರ್ಲ, ಏನೋ ಇಡ್ತಿರ್ಲ ಇಲ್ಲಿ. ಇದೆ. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕ ವಿಜಯಪುರ ವತಿಯಿಂದ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಜಿಲ್ಲಾಧಿಕಾರಿಗಳ ಮುಖಾಂತರ ಮಹಾರಾಷ್ಟ್ರದ ಎಂ ಎಸ್ ಪುಂಡರು ನಿರಂತರ ಕನ್ನಡದ ಗಡಿಭಾಗದಲ್ಲಿ ಕನ್ನಡಿಗರನ್ನು ನಿ- ನಿರಂತರ ಅವರು ಮಹಾರಾಷ್ಟ್ರ ಪುಂಡರು ನಮ್ಮ ಕನ್ನಡ ನಾಡಿನಲ್ಲಿ ಇದ್ದುಕೊಂಡು ದ್ರೋಹ ಬಗೆಯುವ ಕೆಲಸ ಮಾಡ್ತಾ ಇದ್ದಾರೆ ನಿರಂತರವಾಗಿ. ನಾವು ಆ, ಅದಕ್ಕಾಗಿ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಲ್ಲಿ ಅವರ ನಿರ್ದಾಕ್ಷಿಣ್ಯ ಅವ್ರ ಮೇಲೆ ಕ್ರಮ ತಗೋಬೇಕು. ನಿರಂತರ ಸಮಸ್ಯೆ ಯಾವಾಗಲೇ ಮಾಡ್ಕೋತಾ ಇರ್ತಾರೆ ಅವರು. ಬರೇ ನಾವು ಮಹಾರಾಷ್ಟ್ರ ಏಕೀಕರಣದವರು, ನಮ್ಗೆ ಬೆಳಗಾವಿ ನಮ್ಮ ಮ- ಮಹಾರಾಷ್ಟ್ರದಲ್ಲಿದೆ, ಅದು ಸುಪ್ರೀಂ ಕೋರ್ಟಲ್ಲಿದೆ. ಸುಪ್ರೀಂ ಕೋರ್ಟಲ್ಲಿ ಏನು ಆಗ್ತದೆ ಅವಾಗ ಬೇಕಾದ್ರೆ ನಿಮಗೆ ಮಹಾರಾಷ್ಟ್ರದಲ್ಲಿ ಬೆಳಗಾವಿ ಬರ್ತಿತ್ತಂದ್ರೆ ನಾವೇನು ಬ್ಯಾಡ ಅನ್ನೋದಿಲ್ಲ. ನಮಗೆ ಈಗಾಗಲೇ ಕರ್ನಾಟಕದಲ್ಲಿ ಬೆಳಗಾವಿಯನ್ನು ಸೇರಿಕೊಂಡು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಮ್ಮ ಬೆಳಗಾವಿನೂ ಒಂದು ಭಾಗ ಇದೆ, ನಮ್ಮ ನಮ್ಮ ಕರ್ನಾಟಕದ ಒಂದು ಭಾಗ. ನೀವು ವಿನಾಕಾರಣ ಸಮಸ್ಯೆ ಕ್ರಿಯೇಟ್ ಮಾಡಿಕೊಂಡು ಇವತ್ತು ಕಂಡಕ್ಟರ್ ಆಗಿರ್ಬೋದು, ಬಸ್ಗಳು ಮಸಿ ಬೀಳುವಂಥದ್ದು. ನಾವು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ, ನಾವು ಕನ್ನಡಿಗರು. ನಮಗೂ ನಿಮ್ಮ ಬಸ್ಗಳಿಗೆ ಮಸಿ ಬೆಳೆಯೋದು, ನಿಮ್ಮ ಬಸ್ಗಳು ಸುಡುವುದು ಎಲ್ಲನೂ ಬರ್ತದೆ ನಮಗೆ. ಆದರೆ ಆ ಥರ ನಾವು ಅಯೋಗ್ಯತನ ಕೆಲಸ ಮಾಡೋದಿಲ್ಲ. ಯಾಕಂದರೆ ನಮ್ಮ ಬಸ್ ಆಗಿರ್ಬೋದು, ನಿಮ್ಮ ಬಸ್ ಮಹಾರಾಷ್ಟ್ರದ ಬಸ್ ಆಗಿರ್ಬೋದು, ನಮ್ಮ ಭಾರತ ದೇಶದ ಆಸ್ತಿ ಅವು, ಎಲ್ಲರ ಆಸ್ತಿ. ಎಲ್ಲರೂ ನಾವು ಸಹೋದರತ್ವದಿಂದ ಸೌಹಾರ್ದತ್ವದಿಂದ ಬದುಕಬೇಕಾಗಿದೆ ಪ್ರತಿಯೊಬ್ಬರು. ಬರೀ ಒಂದು ಜಾತಿ ಒಂದು ಜಾತಿ ಕಾರಣಕ್ಕಾಗಿ, ಭಾಷಾ ಆ, ಕಾರಣಕ್ಕಾಗಿ ಆ, ದ್ವೇಷ ಕಟ್ಕೊಂಡು ಏನು ಸಾಧನೆ ಮಾಡಬೇಕಾಗಿಲ್ಲ. ನಾವು ಕರ್ನಾಟಕದವರು ನಿಮ್ಮ ಮಹಾರಾಷ್ಟ್ರದಲ್ಲಿ ಬಂದು ಸಹೋದರರಂತೆ ಅಲ್ಲಿನೂ ಕೆಲಸ ಮಾಡ್ತಿರ್ತಾರೆ. ನಮ್ಮ ಕರ್ನಾಟಕದಲ್ಲಿ ನಿಮ್ಮ ಮಹಾರಾಷ್ಟ್ರದವ್ರು ಬಂದು ನಮ್ಮಲ್ಲಿನೂ ಕೆಲಸ ಮಾಡ್ತಿರ್ತಾರೆ. ಇದು ನಮ್ಮ ಭಾರತ ದೇಶ. ಭಾರತ ದೇಶದಲ್ಲಿ ನಾವೆಲ್ಲರೂ ಅಣ್ತಂಬರಾಗಿರ್ಬೇಕಾಗಿದೆ. ನಾವು ಅಣ್ತಂಬರಾಗಿ ಇದ್ದೀವಿ, ಸಹೋದರಂತೆಯೇ ಇದ್ದೀವಿ ನಾವು. ಆ್ಯಕ್ಚುಲಿ ವಿನಾಕಾರಣ ಇದೇನು ಎಂ ಎಸ್ ಪುಂಡ್ರು ಎಂ ಎಸ್ ಒಂದು ಸಂಘ ಮಾಡ್ಕೊಂಡು ಸಂಘಟನೆ ಮಾಡ್ಕೊಂಡು ವಿನಾಕಾರಣ ಆ, ದ್ವೇಷದ ಬೀಜ ಬಿತ್ಕೋತಿದ್ರೆ ನಾವು ಸಹಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ನಾವೆಲ್ಲ ಶಾಂತಿ ಪ್ರಿಯರು. ನೀವು ಅನ್ಯಾಯ ಮಾಡ್ತಾ ಇದ್ದೀರಿ ಅಂತೇಳಿ ನಾವು ಯಾಕಲ್ಲಕ್ಕೂ ಅನ್ಯಾಯ ಮಾಡೋದಿಲ್ಲ. ಮುಂದಿನ ದಿನಮಾನದಲ್ಲಿ ಈ ಥರ ಆಗಬಾರ್ದು. ಅದಕ್ಕೆ ಅವ್ರಿಗೆ ಉಗ್ರ ಕಠಿಣ ಶಿಕ್ಷೆ, ಕಡೆಗೆ ಬೇಕಾದ್ರೆ ಗಡಿಪಾರಾಗುವಂಥ ಶಿಕ್ಷೆ, ಅವ್ರಿಗೆ ಕಠಿಣ ಕಾನೂನು ರೂಪಿಸಬೇಕು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಇವತ್ತಿನ ದಿವಸ ಮಾನ್ಯ ಜಿಲ್ಲಾಧಿಕಾರಿಗಳ ಮುಖಾಂತರ ಮನವಿ ಸಲ್ಲಿಸಿದ್ದು. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ. ಧನ್ಯವಾದಗಳು. ಆ ಥರ ಘಟನೆ.
ದೌರ್ಜನ್ಯ ಆಗಬಾರ್ದು ಅಂಥೇಳಿ ನಾವೆಲ್ಲರೂ, ಅವರು ಮಹಾರಾಷ್ಟ್ರದವರಾಗಲಿ ನಮ್ಮ ಕರ್ನಾಟಕದವರಾಗಲಿ, ನಾವೆಲ್ಲರೂ ಮರಾಠಿಗರು ಕನ್ನಡಿಗರು ಎಲ್ಲನೂ ಒಂದೇ ಇದ್ದೀವಿ. ಅಲ್ಲೇನು ವಿಷ ಬೀಜ ಬಿತ್ತು ಅಂತ ಒಂದು ಕೆಲವು ಜನ ಇರ್ತಾರೆ, ಅವರು ಅವ್ರನ್ನ ಎಂ ಎಸ್ ಪುಂಡ್ರ ಅಂತೇಳಿ ಅಲ್ಲಿ ಹೆಸರಿದೆ. ಅಂತ ನಾಲ್ಕತನ ಮಾಡ್ತಾ ಇದ್ದಾರೆ. ನಾಲ್ಕತನದವರು ಮುಂದಿನ ದಿನಮಾನದಲ್ಲಿ ಅವರು ಮಾಡ್ಲಾರ್ದನ ಅವ್ರು ಬಾಲ ಕಟ್ ಮಾಡಿ ಒಗ್ಯು ಒಗ್ಯುವಂಥ ಕೆಲಸ ನಮ್ಮ ಘನ ಕರ್ನಾಟಕ ಸರ್ಕಾರ ಮಾಡಬೇಕು ಅಂತೇಳಿ ನಾವು ಸನ್ಮಾನ್ಯ ಮುಖ್ಯಮಂತ್ರಿಗೆ ಬ ಬರಿತಾ ಇದ್ವಿ. ಮತ್ತು ಹಿಂಗೆ ಮುಂದುವರಿಸಿದ್ದೆ ಆದರೆ ನಾವು ಅಂತ ನಮ್ಮ ನಮ್ಮ ಆಸ್ತಿ ಅನ್ನುವಂಥದ್ದು ನಾವು ಬಿಟ್ಟು ಅವ್ರ ಬಸ್ಗಳಿಗೆ ಅವ್ರ ಬಸ್ ಹಚ್ಚೋದು, ಅವ್ರ ಬಸ್ಸು ಸುಡುವಂಥದ್ದು ನಾವು ಮಾಡ್ಬೋದು ಖರೆ. ಅಂತ ಅಯೋಗ್ಯತನ ನಮ್ಮ ಕನ್ನಡ ನಾಡಿನ ಕನ್ನಡ ಸಂಘಟಕರು ಎಂದೂ ಆ ಕೆಲಸ ನಾವು ಮಾಡೋದಿಲ್ಲ. ಯಾಕಂದ್ರೆ ನಮ್ಮೆಲ್ಲರ ಆಸ್ತಿ ಅವು, ನಮ್ಮ ತೆರಿಗೆ ದುಡ್ಡಿನಿಂದ ಬರುವಂಥ ಆಸ್ತಿ. ಇವತ್ತು ಮಹಾರಾಷ್ಟ್ರದಿರ್ಬೋದು, ಕರ್ನಾಟಕದಿರ್ಬೋದು, ನಾವೆಲ್ಲರೂ ಸಹೋದರಂತೆ ಸೌಹಾರ್ದಯುತವಾಗಿ ಬದುಕು ನಡೆಸುವವರು. ಈ ಅರಿವು ಇರ್ಲಾರ್ದ ಜನ ಎಂ ಎಸ್ ಪುಂಡ್ರೇನ ಅದಾರಲ್ಲ, ಅಂಥವ್ರೇನು ಬಾಲ ಬೀಸ್ತಾ ಇದ್ದಾರ ವಿನಾಕಾರಣ. ನಾವು ಮರಾಠಿಗರು ಮರಾಠಿ ಮಾತಾಡ್ಬೇಕು, ಕನ್ನಡ ಯಾವ್ದು ಮಾತಾಡಪ್ಪ, ನಿನಗೆ ಯಾರು ಬೇಡತಾರ ಮಾತಾಡ್ಲಕ್ಕ? ನಾ ಕನ್ನಡ ಮಾತಾಡು, ಮರಾಠಿ ಮಾತಾಡು, ಎಲ್ಲರೂ ಸಹೋದರ ಸಹೋದರಂತೆ ಬದುಕಲಿಕ್ಕೆ ಏನಾಗಿದಾರ? ನಮ್ಮ ಕರ್ನಾಟಕದ ಅನ್ನ ತಿಂದು ಕರ್ನಾಟಕದೊಳಗೆ ಇದ್ದುಕೊಂಡು ಕನ್ನಡಿಗರಿಗೆ ಮೋಸ ಮಾಡುವಂಥ ಇದಂತ ಅನ್ಯಾಯ ಕೆಲಸ ಇದು. ಅದು ಮುಂದಿನ ದಿನಮಾನದಾಗ ಆಗಬಾರ್ದು. ಅವರಿಗೆ ಕಠಿಣ ಶಿಕ್ಷೆ ಒಳಪಡಿಸ್ರಿ ಅವ್ರಿಗೆ ಅಂತೇಳಿ ನಾವು ಮನವಿ ಕೊಡ್ತಾ ಇದ್ದೀವಿ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣದ ಪ್ರಧಾನ ಕಾರ್ಯದರ್ಶಿ ಜಿಲ್ಲಾದ. ಆ, ಈಗ ಕರ್ನಾಟಕದವರು ಮಹಾರಾಷ್ಟ್ರದವ್ರಿಗೆ, ಮಹಾರಾಷ್ಟ್ರದವರು ಕರ್ನಾಟಕದವ್ರಿಗೆ ತುಂಬಾ ಅನ್ಯಾಯ ಮಾಡ್ತಿದ್ದಾರೆ. ಅದನ್ನ ನಾವು ಈಗ ಆ, ಸಮಾಧಾನದಿಂದ ಹೇಳ್ತಾ ಇದೀವಿ. ಇದು ಹಿಂಗೆ ಮುಂದುವರೆದ್ರ ಆಮೇಲೆ ನಮ್ದು ಉಗ್ರ ಹೋರಾಟ ಅಂತ ನಡೆಯೋದು ಗ್ಯಾರಂಟಿ. ಯಾವ ರೀತಿ ಅಂದ್ರೆ, ಅವರು ಈಗ ನಾವು ಅವರು ಕರ್ನಾಟಕದ, ಈಗ ಭಾರತ ದೇಶದಲ್ಲೇ ಇರೋದು, ನಾವೇನು ಪಾಕಿಸ್ತಾನದಲ್ಲಿ ಇಲ್ಲ, ಅವ್ರು ಪಾಕಿಸ್ತಾನದಲ್ಲಿ ಇಲ್ಲ. ಭಾರತ ದೇಶದಲ್ಲಿ ಇದೀವಿ ಅಂದ್ಮೇಲೆ ನಮ್ಮ ಮಧ್ಯೆ ಯಾಕೆ ವಿಷದ ಬೀಜಗಳನ್ನ ಬಿತ್ತೋದು? ನಾವು ಅವ್ರು ಅಣ್ಣ ತಮ್ಮರ ತರ ಇರ್ಬೇಕಲ್ವಾ? ಇವಾಗ ಯಾಕೆ ಆ ತರ ಎಲ್ಲ ಮಾಡ್ತಾ ಇದ್ದಾರೆ? ಇವಾಗ ಎಷ್ಟು ಸರ್ತಿನೂ ಇದೇ ತರದ ಹೋರಾಟಗಳು ನಡೆದಿದೆ. ಆದ್ರೆ ಇದೇ ಕಂಟಿನ್ಯೂ ಆದ್ರೆ ಮುಂದೆ ನಮ್ದು ಉಗ್ರ ಹೋರಾಟ ಆಗುತ್ತೆ. ನೀಲಾ ಕಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ.
ಕರ್ನಾಟಕ.
ನೀಲಾ ಕಾಳೆ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನ ಬಣ.